ಗೆಳೆಯರೇ, ಇವತ್ತು ನಾವು ನಮ್ಮ ಒಂದು ಫೇಸ್ಬುಕ್ ಅಕೌಂಟ್ನ ಪಾಸ್ವರ್ಡ್ ಏನಿದೆ ಅಂತ ಯಾವ ರೀತಿ ಚೆಕ್ ಮಾಡೋದು ಅಂತ ಹೇಳ್ತೀನಿ. ಅಂದರೆ ಕರೆಂಟ್ ಪಾಸ್ವರ್ಡ್, ಅಂದರೆ ಈಗ ಪ್ರಸ್ತುತವಾಗಿ ಇರುವಂಥ ಪಾಸ್ವರ್ಡನ್ನು ನಾವು ಮರ್ತೋಗಿದ್ರೆ ಅದನ್ನು ಯಾವ ರೀತಿ ನಾವು ನೋಡೋದು ಅಂತ ಸಂಪೂರ್ಣವಾಗಿ ನಾನು ಹೇಳ್ತೀನಿ. ಅದಕ್ಕಾಗಿ ಒಂದು ಟ್ರಿಕ್ಸ್ನ ನಾನು ಹೇಳ್ತೀನಿ. ಅದರ ಮೂಲಕ ನೀವು 90% ನಿಮ್ಮ ಒಂದು ಮರ್ತೋಗಿರೋ ಪಾಸ್ವರ್ಡನ್ನು ನೀವು ಚೆಕ್ ಮಾಡಬಹುದು, ಅಲ್ಲಿ ಸೇವ್ ಇರುತ್ತೆ. ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ಮೊದಲು ನಿಮ್ಮ ಫೋನಲ್ಲಿ ಗೂಗಲ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಗೂಗಲ್ ಅಂತ ಆ್ಯಪ್ ಇರುತ್ತಲ್ಲ, ಆ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಹೇಳ್ತೀನಿ ನೋಡಿ ಯಾವ ರೀತಿ ಅಂತ. ಗೂಗಲ್ ಆ್ಯಪ್ನ ಓಪನ್ ಮಾಡಿದ ನಂತರದಲ್ಲಿ ಮೇಲ್ಗಡೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೂಗಲ್ ಅಕೌಂಟ್ನ ಒಂದು ಪ್ರೊಫೈಲ್ ಫೋಟೋ ಈ ಕಡೆಗೆ ಕಾರ್ನರ್ನಲ್ಲಿ ಕಾಣ್ತಾ ಇರುತ್ತೆ. ಆ ಒಂದು ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರದಲ್ಲಿ ಅಲ್ಲಿ ನೋಡಿ, ಈ ಒಂದು ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಮಾಡಿದ ನಂತರದಲ್ಲಿ ಈ ರೀತಿ ಬರುತ್ತೆ. ಮ್ಯಾನೇಜ್ your Google account ಅಂತ ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮ್ಯಾನೇಜ್ your Google account ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಬಂದು ಸೆಕ್ಯೂರಿಟಿ ಆ್ಯಂಡ್ ಸೈನ್ ಇನ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೆಕ್ಯೂರಿಟಿ ಆ್ಯಂಡ್ ಸೈನ್ ಇನ್ ಅಂತ ಇಲ್ಲಿದೆ ನೋಡಿ, ಆ ಒಂದು ಆಪ್ಷನ್ ಮೇಲೆ ಈ ರೀತಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಕೆಳಗಡೆ ಸಂಪೂರ್ಣವಾಗಿ ಕೆಳಗಡೆ ಸ್ಕ್ರೋಲ್ ಮಾಡಿ. ಮಾಡಿದ ನಂತರದಲ್ಲಿ ಇಲ್ಲಿ ಒಂದು ಪಾಸ್ವರ್ಡ್ ಮ್ಯಾನೇಜರ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ನಮಗೆ ಆ ಒಂದು ಸೇವ್ ಇರುವಂಥ ಪಾಸ್ವರ್ಡ್ನ ಹುಡ್ಕುವಂಥ ಆಪ್ಷನ್ ಸಿಗುತ್ತೆ. ಇಲ್ಲಿದೆ ನೋಡಿ ಪಾಸ್ವರ್ಡ್ ಮ್ಯಾನೇಜರ್ ಅಂತ, ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿದೆ ನೋಡಿ, ಈ ರೀತಿ ಕ್ಲಿಕ್ ಮಾಡಿದ ನಂತರದಲ್ಲಿ ನಾವು ಸೇವ್ ಮಾಡಿರುವಂಥ ಎಲ್ಲ ಪಾಸ್ವರ್ಡ್ಗಳು ಬರುತ್ತೆ. ಇಲ್ಲಿ ಫೇಸ್ಬುಕ್ ಅಂತ ಬರ್ತಾ ಇದೆ ನೋಡಿ ಸ್ನೇಹಿತರೆ. ಇನ್ ಕೇಸ್ ಇಲ್ಲಿ ಫೇಸ್ಬುಕ್ ಅಂತ ನಿಮಗೆ ಬರದೇ ಹೋದರೆ ನಿಮ್ಮ ಫೋನಲ್ಲಿ ಫೇಸ್ಬುಕ್ ಪಾಸ್ವರ್ಡ್ ಅನ್ನೋದು ಸೇವ್ ಆಗಿಲ್ಲ ಅಂತ ಅರ್ಥ. 90% ಎಲ್ಲ ಫೋನ್ಗಳಲ್ಲಿ ಸೇವ್ ಇದ್ದೇ ಇರುತ್ತೆ. ಕೆಲವೊಂದಿಷ್ಟು ಬೆರಳೆಣಿಕೆಯಷ್ಟು ಫೋನ್ಗಳಲ್ಲಿ ಮಾತ್ರ ಇಲ್ಲ ಅಂತ ಅನ್ಬೋದು. 90% ಇಲ್ಲಿ ನಮ್ಮ ಪಾಸ್ವರ್ಡ್ ಅನ್ನೋದು ಈ ರೀತಿ ನೀವು ಸ್ಕ್ರೀನ್ ಲಾಕ್ ತೆಗೆದ ನಂತರದಲ್ಲಿ ನೀವು ಫೇಸ್ಬುಕ್ನ ಎಷ್ಟು ಅಕೌಂಟ್ನ ಯೂಸ್ ಮಾಡ್ತಾ ಇರ್ತೀರಾ ಅದರ ಪಾಸ್ವರ್ಡ್ ಇಲ್ಲಿ ಬೇರೆ ಬೇರೆಯಾಗಿ ತೋರಿಸುತ್ತೆ. ಇಲ್ಲಿ ಯೂಸರ್ ನೇಮ್, ನಿಮ್ಮ ಇಮೇಲ್ ID ಅಥವಾ ಫೋನ್ ನಂಬರ್ ತೋರಿಸುತ್ತೆ, ಅದರೊಟ್ಟಿಗೆ ಪಾಸ್ವರ್ಡ್ ಕೂಡ ತೋರಿಸ್ತಾ ಇರುತ್ತೆ. ಇಲ್ಲಿ ಪಾಸ್ವರ್ಡ್ ಅನ್ನೋದು ಹೈಡ್ ಆಗಿದೆ ಸ್ನೇಹಿತರೆ. ಅದನ್ನು ನೋಡಬೇಕು ಅಂದರೆ ಇಲ್ಲಿ ಪಕ್ಕದಲ್ಲಿ ಒಂದು I button ಇದೆ ನೋಡಿ, ಕಣ್ಣಿನ ಟೈಪ್ ಒಂದು ಸಿಂಬಲ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಪಾಸ್ವರ್ಡನ್ನು ಚೆಕ್ ಮಾಡ್ಕೋಬೋದು. ಈ ರೀತಿ ನಾವು ನಮ್ಮ ಫೇಸ್ಬುಕ್ ಅಕೌಂಟ್ನ ಪಾಸ್ವರ್ಡ್ ಏನಿದೆ ಅಂತ ನಾವು ಚೆಕ್ ಮಾಡ್ಕೋಬೋದು.